ಫ್ರೆಂಡ್, ಎಲ್ಲ ಮಹಿಳೆಯರಿಗೆ ಈ ಒಂದು ಗೌರ್ಮೆಂಟ್, ಕರ್ನಾಟಕ ಗೌರ್ಮೆಂಟ್ ಕಡೆಯಿಂದ ಈ ಒಂದು ಗೃಹಲಕ್ಷ್ಮಿಯ ದುಡ್ಡು ಏನು ಬರಲ್ಲ ಅಂತ ನೀವು ಕಾಯ್ತಾ ಇದ್ರಲ್ಲ, ಎಲ್ಲರಿಗೂ ಕೂಡ ದೀಪಾವಳಿಯ ಗಿಫ್ಟ್ ಆಗಿ ಸಿಗಲಿದೆ ಫ್ರೆಂಡ್. ಇವು 2000 ಏನು ತಿಂಗಳಿಗೆ 2000 ರೂಪಾಯಿ ಅಂತ ಬರ್ತಿತ್ತಲ್ಲ ಗೃಹಲಕ್ಷ್ಮಿ ಯೋಜನೆ ದುಡ್ಡು, ಈ ಒಂದು ದುಡ್ಡು ಯಾವಾಗ ಬರುತ್ತೆ ಅನ್ನೋದು ಕೂಡ ಖುದ್ದಾಗಿ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಸಚಿವೆ ಆಗಿರುವಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ದಾರೆ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಏನು ದೀಪಾವಳಿ ಇನ್ನೊಂದು 2-3 ದಿವಸ ಇದ್ದಾಗ ನಿಮ್ಮೊಂದು ಅಕೌಂಟಿಗೆ ಡೈರೆಕ್ಟ್ ಆಗಿ 2000 ರೂಪಾಯಿ ಅಥವಾ 2 ಅಥವಾ 4000 ಕೂಡ ಬೀಳೋಂತ ಸಾಧ್ಯತೆ ಇರ್ಬೋದು. ಯಾಕಂದ್ರೆ ಇಲ್ಲಿ ಆಗಸ್ಟ್ ಸೆಪ್ಟೆಂಬರ್ ದುಡ್ಡು ಕೂಡ ಇನ್ನೂ ಬಂದಿಲ್ಲ ಯಾರಿಗೂ. ಈ ಒಂದು ದುಡ್ಡು ಎರಡು ಅಂತೂ ಕೂಡ ಒಂದೇ ಸಲ ಹಾಕುವಂತ ಚಾನ್ಸಸ್ ಇದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಟೈಮ್ನಲ್ಲಿ ಹಾಕಿದ್ರೆ ಅವರ ಒಂದು ಹಬ್ಬಕ್ಕೆ ಬೇಕಾಗಿರುವಂತ ವಸ್ತುನು ಕೂಡ ಅವರು ಪರ್ಚೇಸ್ ಮಾಡ್ತಾರೆ ಫ್ರೆಂಡ್. ಹೇಳ್ಬೇಕು ಅಂದ್ರೆ ಈ ಒಂದು ಟೈಮ್ನಲ್ಲಿ <clears throat> ಚೆನ್ನಾಗಿ ಇರುತ್ತೆ ಫ್ರೆಂಡ್ ದುಡ್ಡು ಹಾಕಿದ್ರೆ. ಟೋಟಲ್ ಹೇಳ್ಬೇಕಂದ್ರೆ 2 ತಿಂಗಳದ್ದು ಬಾಕಿ ಇದೆ. ಈ ಅಕ್ಟೋಬರ್ದು ಬರಲ್ಲ ಬಿಡಿ, ಮುಂದಿನ ತಿಂಗಳು ಬರುತ್ತೆ. ಈ ಒಂದು ಆಗಸ್ಟ್ ಸೆಪ್ಟೆಂಬರ್ ಅಂತ ದುಡ್ಡು ಇನ್ನೂ ಕೂಡ ಬಂದಿಲ್ಲ ಯಾರಿಗೂ, 2-3 ತಿಂಗಳ ದುಡ್ಡು ಬಂದಿಲ್ಲ. ಈ ಒಂದು ತಿಂಗಳಲ್ಲಿ ಆಲ್ಮೋಸ್ಟ್ ಕೆಲವು ಜನಕ್ಕೆ ಬಂದಿದೆ ಅಂತ ಮಾಹಿತಿ ಇದೆ, ಆದ್ರೆ ಕೆಲವು ಜನಕ್ಕೆ ಬಂದಿಲ್ಲ. ಬಂದಿಲ್ಲ ಅವ್ರಿಗೆ ಇನ್ನೊಂದು 3-4 ದಿವಸ ಒಳಗಡೆ ದುಡ್ಡು ಬರುವಂತ ಸಾಧ್ಯತೆ ಇದೆ ಫ್ರೆಂಡ್. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಹಬ್ಬ ಈ ಒಂದು ದುಡ್ಡು ಹಾಕಿದ್ರೆ ಹಬ್ಬನೂ ಕೂಡ ಹಬ್ಬಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನೊಂದು ಅಭಿಪ್ರಾಯ ಫ್ರೆಂಡ್. ನಿಮ್ಗೆ ಏನನ್ಸ್ತಂತ ಕಮೆಂಟ್ ಒಳಗೆ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಬಾಯ್.